ಒಳ ಮೀಸಲಾತಿ ವಿಚಾರವಾಗಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಕ್ರಾಂತಿ ಬೆಂಗಳೂರು ಸಂಘಟನೆಯ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಅಧ್ಯಕ್ಷತೆಯಲ್ಲಿ ಧಾರವಾಡ ಪ್ರವಾಸಿ ಮಂದಿರದಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಕ್ರಾಂತಿ ಬೆಂಗಳೂರು ಸಂಘಟನೆಯ ಬೆಳಗಾವಿಯ ಜಿಲ್ಲಾಧ್ಯಕ್ಷ ಮಹಾಲಿಂಗ ಬಂಡಿವಡ್ಡರ್ ಮಾತನಾಡಿ, ಡಾಕ್ಟರ್ ನಾಗಮೋಹನ್ ದಾಸ್ ಅವರು ನೀಡಿರುವ ಒಳ ಮೀಸಲಾತಿಯ ವರದಿ ವಿಚಾರವಾಗಿ ನಮ್ಮ ಜನಾಂಗಕ್ಕೆ ಆಗಿರುವ ಅನ್ಯಾಯವನ್ನ ಖಂಡಿಸಿ ಸರ್ಕಾರದ ಮಟ್ಟದಲ್ಲಿ ನಮ್ಮ ಹಕ್ಕು ನಮಗೆ ಬೇಕು ಹಾಗೂ ಸ್ಪರ್ಶ ಪದವನ್ನ ತೆಗೆದು ವಿಮುಕ್ತ ಸಮುದಾಯ ಎಂದು ಘೋಷಣೆ ಮಾಡಬೇಕೆಂದು ಎಲ್ಲರೂ ಸೇರಿ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರರಂದು ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದರಿಂದ ಜನಾಂಗದ ಎಲ್ಲ ಹಿರಿಯರು, ಮಹಿಳೆಯರು, ಹೋರಾಟಗಾರರು, ನಿವೃತ್ತ ಅಧಿಕಾರಿಗಳು, ನಿವೃತ್ತ ನೌಕರರು, ಜನಾಂಗದ ಎಲ್ಲಾ ಯುವ ಮುಖಂಡರು ಆಗಮಿಸಿ ಹೋರಾಟಕ್ಕೆ ಕೈಜೋಡಿಸಿ ನಮ್ಮ ಸಮಾಜದ ಉಳಿವಿಗಾಗಿ ಒಟ್ಟಾಗಲೇಬೇಕೆಂದು ಸಮಾಜ ಬಾಂಧವರಲ್ಲಿ ಮನವಿ ಮಾಡಿದರು.
ಈ ಒಳ ಮೀಸಲಾತಿ ಜಾರಿಯಾಗಿರುವುದನ್ನು ಖಂಡಿಸಿ ಇವಾಗಲೇ ಈಗ ನಾಗಮೋಹನ್ ದಾಸ್ ವರದಿಯನ್ನು ಪುರಸ್ಕಾರ ಮಾಡಿದಂಥ ಈ ರಾಜ್ಯ ಸರ್ಕಾರಕ್ಕೆ ನಮ್ಮದು ಒಂದು ಧಿಕ್ಕಾರವಿರಲಿ. ಯಾಕಂತಂದರೆ ಈಗ ಹದಿನೆಂಟು ಜಾತಿಗಳು ಮತ್ತು ಇಪ್ಪತ್ತೊಂದು ಜಾತಿಗಳನ್ನು ಸೇರಿಸಿ ಎಲಗೈ ಎಡಗೈ ಮತ್ತು ಬಲಗೈ ಅಂತ ನಿರೂಪಿಸಿದ್ದಾರೆ. ಇನ್ನುಳಿದ ಅರವತ್ತ್ಮೂರು ಜಾತಿಗಳನ್ನು ಇವರು ಸ್ಪರ್ಶ ಸಮಾಜಕ್ಕಂತ ಸೇರಿಸಿ ಕೇವಲ ಐದು ಪರ್ಸೆಂಟನ್ನು ಕೊಡುವಂಥ ಒಂದು ಕೆಲಸ ಇವರು ಮಾಡ್ತಿದ್ದಾರೆ. ಈ ಒಂದು ಜಾರಿಗೆ ನೀತಿಯನ್ನು ಖಂಡಿಸಿ ನಾವು ರಾಜ್ಯಾದ್ಯಂತ ಇವತ್ತು ಬೋವಿ, ಕೊರಮ, ಕೊರಚ ಮತ್ತು ಇನ್ನುಳಿದ ಅರವತ್ತ್ಮೂರು ಜಾತಿಗಳನ್ನು ಒಳಗೊಂಡಂಥ ಎಲ್ಲ ಒಂದು ಸಮುದಾಯಗಳನ್ನು ಸೇರಿಸಿ ಇವತ್ತು ಬರುವ ಹತ್ತನೇ ತಾರೀಕಿನ ದಿನದಂದು ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನದ ಉದ್ಯಾನವನದಲ್ಲಿ ಒಂದು ಬೃಹತ್ತಾದ ಒಂದು ಸಮಾವೇಶವನ್ನು ಇಟ್ಟುಕೊಂಡಿದ್ದೇವೆ. ಆದ ಕಾರಣ ಸಮಾಜ ಬಾಂಧವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕಂತಂದರೆ ಇದು ನಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಕಾರಣಕ್ಕಾಗಿ ನಾವು ಇವತ್ತೆಲ್ಲರೂ ದುಡಿಬೇಕು. ಇಲ್ಲದಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಕ್ಕಳನ್ನು ಭಿಕ್ಷೆ ಬಿಡುವಂಥ ಪರಿಸ್ಥಿತಿಗೆ ಈ ಭ್ರಷ್ಟ ಸರ್ಕಾರಗಳು ತಂದರು ತರುತ್ತವೆ. ಯಾಕಂತಂದರೆ ಇವತ್ತು ನಾವು ಗಾಢ ನಿದ್ರೆಯಿಂದ ಏಳಬೇಕಾಗಿದೆ. ಯಾಕಂದರೆ ಇದು ಈ ಒಂದು ಪರಿಶಿಷ್ಟ ಜಾತಿಗಳನ್ನು ನಮ್ಮನ್ನು ಒಡೆದು ಆಳುವಂಥ ನೀತಿಯನ್ನು ಇವರು ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇವರು ಸಮಾಜದ ಉದ್ಧಾರಕ್ಕಾಗಿ ಈ ಒಂದು ಜಾ ನಮ್ಮ ಮೀಸಲಾತಿಯನ್ನು ಜಾರಿಗೆ ಮಾಡಿಲ್ಲ. ಇವರ ಸ್ವಾರ್ಥ ರಾಜಕಾರಣಕ್ಕಾಗಿ, ಇವರ ರಾಜಕೀಯ ಹಿತಾಸಕ್ತಿಗಾಗಿ ಈ ಒಂದು ಜ ಮೀಸಲಾತಿಯನ್ನು ಜಾರಿಗೆ ಮಾಡಿದ್ದಾರೆ. ಈ ಜಾರಿಗೆ ನೀತಿಯಿಂದಾಗಿ ಎಲ್ಲ ಉಳಿದ ಅರವತ್ತ್ಮೂರು ಸಮಾಜಗಳಿಗೆ ಒಂದು ದೊಡ್ಡ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಖಂಡಿಸಿ ನಮ್ಮ ಎಲ್ಲ ನಾಲ್ಕು ಸಮಾಜದ ಕೋಲಂಬು ಸಮಾಜದ ಗ್ರೂಪ್ಗಳು ಇವತ್ತು ಬೆಳಗ ಬೆಂಗಳೂರಿನಲ್ಲಿ ಬೃಹತ್ತಾದ ಸ ಕರೆಯನ್ನು ಕೊಟ್ಟಿದ್ದೇವೆ. ಆ ಕರೆಯಲ್ಲಿ ಎಲ್ಲರೂ ಜ ಭಾಗವಹಿಸಬೇಕಾಗಿ ನಾ ಎಲ್ಲ ಸಮಾಜ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಕ್ರಾಂತಿ ಬೆಂಗಳೂರು ಸಂಘಟನೆಯ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈಗಾಗಲೇ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಜನಪ್ರತಿನಿಧಿಗಳ ಮನೆ ಬಾಗಿಲಿಗೆ ಹೋಗಿ ಮನವಿಗಳನ್ನು ಕೂಡ ನೀಡಲಾಗಿದೆ. ಸಮಾಜದ ಮುಖಂಡರೊಂದಿಗೆ ಸಂಸದ ಪ್ರಹ್ಲಾದ ಜೋಶಿಯವರ ಮನೆಗೆ ಹೋಗಿ ಡಾಕ್ಟರ್ ನಾಗಮೋಹನ್ ದಾಸ್ ಅವರ ವರದಿಯಿಂದ ನಮ್ಮ ಸಮಾಜಕ್ಕೆ ಆಗುವ ಅನ್ಯಾಯದ ಬಗ್ಗೆ ವಿವರಿಸಿ ತಿಳಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ನಮಗೆ ನ್ಯಾಯ ಸಿಗದೆ ಹೋದರೆ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇನ್ನು ಈ ಸಭೆಯಲ್ಲಿ ಗಿಡ್ಡಪ್ಪ ಶಿವಳ್ಳಿ, ಹರೀಶ್ ಪೂಜಾರ್, ಪ್ರಕಾಶ್ ಪೂಜಾರ್, ಮಾರುತಿ ಗಾಡಿವಡ್ಡರ್, ರಾಜು ಕುಡುಚಿ, ಚೇತನ್ ಲಮಾಣಿ, ಸಂಗಮೇಶ್ ಬಸಲಗುಂದಿ, ಕೃಷ್ಣ ಲಮಾಣಿ, ಅಶೋಕ್ ಬೀಸ್ನಳ್ಳಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.